ಬಯಲುಸೀಮೆ ಜಿಲ್ಲೆಗಳಿಗೆ ಶಾಶ್ವತವಾದ ನೀರಾವರಿ ಸೌಲಭ್ಯ ಕಲ್ಪಿಸಲು ಮತ್ತು ಈಗಾಗಲೇ ಈ ಭಾಗದ ಜಿಲ್ಲೆಗಳ ಕೆರೆಗಳಿಗೆ ಹರಿಸುತ್ತಿರುವ ಎಚ್‌ಎನ್ ಮತ್ತು ಕೆಸಿ ವ್ಯಾಲಿಗಳ ತ್ಯಾಜ್ಯ ನೀರು ಮೂರನೇ ಹಂತದಲ್ಲಿ ಶುದ್ಧೀಕರಿಸಿ ಹರಿಸಲು ಆಗ್ರಹಿಸಿ ಎಲ್ಲ ರೀತಿಯ ಹೋರಾಟ ನಡೆಸಿದ ಹೋರಾಟ ಸಮಿತಿ ಇದೀಗ ಈ ತ್ಯಾಜ್ಯ ನೀರಿನಿಂದ ಸಂಭವಿಸುವ ದುರಂತಗಳ ವೈಜ್ಞಾನಿಕ ವಿವರಗಳೊಂದಿಗೆ ರಾಜ್ಯದ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಿ ಶನಿವಾರ ದೂರು ಸಲ್ಲಿಸಿದ್ದಾರೆ. ಈ ದೂರಿನಲ್ಲಿ ಬಯಲುಸೀಮೆಯ ಬರಪೀಡಿತ ಜಿಲ್ಲೆಗಳಾದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು ಮಳೆಯಾಶ್ರಿತ ಅಂತರ್ಜಲ ಅತಿಬಳಕೆ ಪ್ರದೇಶಕ್ಕೆ ಸೇರಿದ್ದು, ಸ್ವಾತಂತ್ರ್ಯದ ನಂತರ ನದಿ ನಾಲೆಗಳಿಲ್ಲದೆ ಶಾಶ್ವತ ನೀರಾವರಿ ಸೌಲಭ್ಯಗಳಿಂದ ವಂಚಿತವಾದ ಕಾರಣ ಇಲ್ಲಿನ ರೈತರು ಕುಡಿಯುವ ನೀರು ಮತ್ತು ಕೃಷಿ ಬಳಕೆಗಾಗಿ ಸಾವಿರಾರು ಅಡಿ ಆಳದ ಕೊಳವೆ ಬಾವಿಗಳನ್ನು ಕೊರೆಸುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಇದರಿಂದ ಅಂತರ್ಜಲ ಪಾತಾಳಕ್ಕೆ ಕುಸಿದಿದೆ. ಮಾತ್ರವಲ್ಲದೆ ಆಳದಲ್ಲಿ ಸಿಗುವ ನೀರು ಕುಡಿಯಲು ಮಾತ್ರವಲ್ಲದೆ ಕೃಷಿಗೂ ಅಯೋಗ್ಯವಾಗಿದೆ. ಕುಡಿಯುವ ನೀರಿನ ಕೊಳವೆ ಬಾವಿಗಳ ನೀರಿನಲ್ಲಿ ಫ್ಲೋರೈಡ್ ಮತ್ತು ನೈಟ್ರೇಟ್ ಜೊತೆಗೆ ಯುರೇನಿಯಂ ಮತ್ತು ಆರ್ಸೆನಿಕ್ ಕಣಗಳು ಪತ್ತೆಯಾಗಿರುವುದು ಪ್ರತಿಷ್ಠಿತ ಸಂಶೋಧನಾ ಸಂಸ್ಥೆಗಳು ಸಂಶೋಧನೆಯಲ್ಲಿ ದೃಢಪಟ್ಟಿದೆ ಎಂದು ವಿವರಿಸಿದ್ದಾರೆ. ಇದು ಕುಡಿಯುವ ನೀರು ಹಾಗೂ ಕೃಷಿ ಬೆಳೆಗಳನ್ನು ವಿಷಪೂರಿತಗೊಳಿಸುವ ಜೊತೆಗೆ ಜನರು ತಮ್ಮ ಜಾನುವಾರುಗಳನ್ನು ಮಾರಣಾಂತಿಕ ಕಾಯಿಲೆಗಳಿಗೆ ದೂಡುತ್ತಿದೆ. ಬರಪೀಡಿತ ಜಿಲ್ಲೆಗಳಿಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಅವೈಜ್ಞಾನಿಕ ಎತ್ತಿನಹೊಳೆ ಯೋಜನೆ ವಿಫಲವಾಗಿದೆ. ಪರ್ಯಾಯವಾಗಿ ಬೆಂಗಳೂರು ನಗರದ ಎರಡು ಹಂತದಲ್ಲಿ ಸಂಸ್ಕರಿಸಿದ ತ್ಯಾಜ್ಯ ನೀರನ್ನ ಕೆರೆಗಳಿಗೆ ಹರಿಸಿ ಅಂತರ್ಜಲವನ್ನ ಪುನರುಜ್ಜೀವನಗೊಳಿಸುವ ಪ್ರಯತ್ನವನ್ನ ರಾಜ್ಯ ಸರ್ಕಾರ 2018ರಲ್ಲಿ ಪ್ರಾರಂಭಿಸಿತು. ಆದರೆ ಸರ್ಕಾರ ತೃತೀಯ ಸಂಸ್ಕರಣೆ ಖಾತ್ರಿಪಡಿಸುವ ಬದಲು ಎರಡು ಹಂತಗಳಲ್ಲಿ ಸಂಸ್ಕರಿಸಿದ ತ್ಯಾಜ್ಯ ನೀರು ತುಂಬಿಸಿ ಅಂತರ್ಜಲವನ್ನ ಕಲುಷಿತಗೊಳಿಸಿ ಜಲಚರಗಳ ಸಾವಿಗೆ ಕಾರಣವಾಗುವುದರಿಂದ ಕೆರೆಗಳ ಜೀವ ವೈವಿಧ್ಯ ನಾಶಕ್ಕೆ ಕಾರಣವಾಗಿವೆ ಎಂದು ಆರೋಪಿಸಿದ್ದಾರೆ.
ಇವತ್ತು ಈ ಕೆಸಿ ವ್ಯಾಲಿ, ಎಚ್‌ಎನ್ ವ್ಯಾಲಿ ನೀರನ್ನು ಬೆಂಗಳೂರಿಂದ ಬಿಟ್ಟಂಥ ಕೆರೆಗಳಿಗೆ ಇದು ಅವೈಜ್ಞಾನಿಕವಾದದಂತಂದು ಈಗಾಗಲೇ ವಿಜ್ಞಾನ ಸಂಸ್ಥೆಗಳು ಸಹ ಹೇಳಿದ್ವಿ. ಆ ಒಂದು ವಿಚಾರವಾಗಿ ಇವತ್ತು ಕೆರೆಗಳು ಬಿಡ್ತಕ್ಕಂಥ ನೀರಿನಲ್ಲಿ ಯುರೇನಿಯಂ ಅಂತ ಒಂದು ವಸ್ತು ಅದರಲ್ಲಿ ಕಾಣಿಸಿಕೊಂಡು ಸಹ ಏನೋ ಸರ್ಕಾರ ಕ್ರಮ ತೆಗೆದುಕೊಂಡಿಲ್ಲ. ಹಾಗಾಗಿ ಇದರಲ್ಲಿರ್ತಕ್ಕಂಥ ಮೀನುಗಳಿರ್ಬೋದು, ಜೀವರಾಶಿಗಳಿರ್ಬೋದು ಮತ್ತು ಪ್ರಾಣಿ ಪಕ್ಷಿಗಳಿರ್ಬೋದು, ಯಾವುದೇ ಸಹ ಇದರಲ್ಲಿ ಜೀವಂತವಾಗಿರೋದಕ್ಕೆ ಸಾಧ್ಯವಿಲ್ಲ. ಎಲ್ಲ ಸತ್ತು ಹೋಗಿರ್ತಕ್ಕಂಥ ನಾವೆಲ್ಲ ದೃಶ್ಯವನ್ನು ಸಹ ನೋಡಿದ್ದೀವಿ. ಮತ್ತು ಕುರಿಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಯಾವುದೂ ಸಹ ಈ ನೀರನ್ನು ಕುಡಿಯೋದಿಲ್ಲ. ಈ ಕೆರೆಯಲ್ಲಿರ್ತಕ್ಕಂಥ ಬೋರ್ವೆಲ್ಗಳು ಸಹ ಸುಮಾರು 1500 ಅಡಿ ಹೋಗಿರ್ತಕ್ಕಂಥ ಬೋರ್ವೆಲ್ಗಳಲ್ಲಿ ಸಹ ನೀರನ್ನು ಅದನ್ನೇ ಆ ಹಳ್ಳಿಗಳಿಗೆ ಸಹ ಹೋಗ್ತಿರೋದು ತಾವೆಲ್ಲ ನೋಡಿದ್ದೀರಿ. ಆ ಒಂದು ಇದರಿಂದ ಇವತ್ತು ರೈತರು, ಸಾಮಾನ್ಯ ಜನಗಳು ಯಾರೂ ಸಹ ಈ ನೀರನ್ನು ಬಳಕೆ ಮಾಡದೆ ಅವರ ತೋಟಗಳಿಗೆ ಸಹ ಬಳಕೆ ಮಾಡ್ತಿರ್ತಕ್ಕಂಥ ತಮ್ಮೆಲ್ಲ ಗಮನಕ್ಕೆ ಬಂದಿದ್ದು, ಅದು ಸಹ ಬೆಳೆಗಳೇ ಸರಿಯಾಗಿ ಬೆಳೆಗಳೇ ಆಗ್ತಾಯಿಲ್ಲ. ಹಾಗಾಗಿ ಅದು ತಗೊಳ್ಳುವಂಥ ಮಾರ್ಕೆಟ್ನಲ್ಲಿ ತಗೊಳ್ಳುವಂಥ ಪದಾರ್ಥಗಳು ಏನೇ ಇರ್ಬೋದು, ಟೊಮಾಟೊ ಇರ್ಬೋದು, ಕೋಸು ಇರ್ಬೋದು, ಏನೇ ಇರ್ಬೋದು, ಕೇಳ್ತಾರೆ ಯಾವುದು ಇದು ಯಾವ್ದು ಅಂತಂದು. ಚಿಕ್ಕಬಳ್ಳಾಪುರ ಕೋಲಾರ ಅಂತಂದರೆ ಅದಕ್ಕೆ ಬೆಲೆನೇ ಕಡಿಮೆ ಆಗ್ತದೆ. ತಾವು ದಯಮಾಡಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದರ ಬಗ್ಗೆ ಮೂರನೇ ಹಂತ ಶುದ್ಧೀಕರಣ ಮಾಡದೇ ಆದರೆ ತಮಗೆ ಒಳ್ಳೆಯ ಅನುಕೂಲ ಆಗುತ್ತದೆ.
ನಗರ ಪ್ರದೇಶಗಳಲ್ಲಿ ಉತ್ಪತ್ತಿಯಾಗುವ ಕೊಳಚೆ ನೀರನ್ನು ಮರುಬಳಕೆ ಮಾಡಲು ಕೇಂದ್ರ ಸರ್ಕಾರ ರೂಪಿಸುವ ಮಾರ್ಗಸೂಚಿಗಳನ್ನು ಕರ್ನಾಟಕ ಸರ್ಕಾರ ಪಾಲಿಸುತ್ತಿಲ್ಲ. 2013ರಲ್ಲಿ ಕೇಂದ್ರ ಸರ್ಕಾರದ ನಗರಾಭಿವೃದ್ಧಿ ಸಚಿವಾಲಯ, ಕೇಂದ್ರ ಸಾರ್ವಜನಿಕ ಆರೋಗ್ಯ ಮತ್ತು ಪರಿಸರ ಎಂಜಿನಿಯರ್ ಸಂಸ್ಥೆ, ನವದೆಹಲಿ ಮತ್ತು ಜಪಾನ್ ಅಂತಾರಾಷ್ಟ್ರೀಯ ಸಹಕಾರ ಸಂಸ್ಥೆ ಜಂಟಿಯಾಗಿ ರೂಪಿಸಿದ ಕೊಳಚೆ ಮತ್ತು ಒಳಚರಂಡಿ ಸಂಸ್ಕರಣಾ ವ್ಯವಸ್ಥೆಗಳ ಕೈಪಿಡಿ ಹೊರತಂದಿದೆ. ಇದನ್ನ ಎಲ್ಲ ರಾಜ್ಯ ಸರ್ಕಾರಗಳು ಒಪ್ಪಿಕೊಂಡಿವೆ. ಇದರಂತೆ ಅಗತ್ಯವಿರುವ ಸಂಸ್ಕರಣಾ ತಂತ್ರಗಳನ್ನು ಅನುಸರಿಸುವ ಮೂಲಕ ಒಳಚರಂಡಿ ನೀರಿನ ಕಡ್ಡಾಯ 3 ಹಂತಗಳಲ್ಲಿ ಸಂಸ್ಕರಣೆಯಾಗಬೇಕಿದೆ. ಆದರೆ ಅದನ್ನ ರಾಜ್ಯ ಸರ್ಕಾರ ಪಾಲಿಸುತ್ತಿಲ್ಲ ಎಂದರು. ಕರ್ನಾಟಕ ಸರ್ಕಾರ ಈ ಮಾರ್ಗಸೂಚಿಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿ ಬೆಂಗಳೂರಿನ ಹೆಬ್ಬಾಳ, ನಾಗವಾರ, ಕಣಿವೆ ಮತ್ತು ಕೋರಮಂಗಲ, ಚೆಲ್ಲಘಟ್ಟ ವ್ಯಾಲಿಯಿಂದ ದ್ವಿತೀಯ ಸಂಸ್ಕರಿಸಿದ ನೀರನ್ನ ಕೋಲಾರದ ಕೆಲವು ಆಯ್ದ ಸಣ್ಣ ನೀರಾವರಿ ಕೆರೆಗಳಿಗೆ ಹರಿಸುತ್ತಿದೆ. ಇದು ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಅಂತರ್ಜಲ ವಿಷಪೂರಿತವಾಗಿ ಜನ ಮತ್ತು ಜಾನುವಾರುಗಳ ಜೀವಕ್ಕೆ ಸರಿಪಡಿಸಲಾಗದ ಹಾನಿಯಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ವೈಜ್ಞಾನಿಕ ಕಳವಳಗಳನ್ನು ಪರಿಹರಿಸಿ ರಾಜ್ಯ ಸರ್ಕಾರ 2023-24ನೇ ಸಾಲಿನ ಬಜೆಟ್ನಲ್ಲಿ ತೃತೀಯ ಹಂತದ ಶುದ್ಧೀಕರಿಸಿದ ನೀರು ಹರಿಸುವ ಭರವಸೆಯನ್ನ ಈ ಹಿಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ನೀಡಿತು. ಚುನಾವಣೆ ನಂತರ ಸರ್ಕಾರ ತನ್ನ ಬಜೆಟ್ನಲ್ಲಿ ಅದಕ್ಕೆ ಹಣ ಮೀಸಲಿಡುವ ಬಗ್ಗೆ ಉಲ್ಲೇಖಿಸಲಿಲ್ಲ. ಈ ಹಿನ್ನೆಲೆಯಲ್ಲಿ ಬರಪೀಡಿತ ಜಿಲ್ಲೆಗಳನ್ನು ಉಳಿಸಲು ಆದ್ಯತೆಯ ಆಧಾರದ ಮೇಲೆ ತೃತೀಯ ಹಂತದ ಸಂಸ್ಕರಣಾ ಸೌಲಭ್ಯಗಳೊಂದಿಗೆ ಎಸ್ಟಿಪಿಗಳನ್ನು ಉನ್ನತೀಕರಣಗೊಳಿಸಲು ಅಗತ್ಯ ಹಣ ಮಂಜೂರು ಮಾಡುವಂತೆ ಮುಖ್ಯಮಂತ್ರಿಗಳು ಮತ್ತು ಸಚಿವರಿಗೆ ನಿರ್ದೇಶನ ನೀಡುವಂತೆ ಅವರು ರಾಜ್ಯಪಾಲರಲ್ಲಿ ಮನವಿ ಮಾಡಿದ್ದಾರೆ.
ಈಗ ಸಿದ್ದರಾಮಯ್ಯನವರು 2024ರ ಬಡ್ಜೆಟನ್ನು ಮಂಡಿಸಲಿದ್ದಾರೆ. ಈ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಇತರೆ ಕೆಲವು ಭಾಗಗಳಿಗೆ ಈ ಕೆಸಿ ವ್ಯಾಲಿ, ಎಚ್ಎನ್ ವ್ಯಾಲಿ ಯೋಜನೆಗಳಿಂದ ಏನು ಕೆರೆಗಳಿಗೆ ತುಂಬಿಸುವಂಥ ಯೋಜನೆಯನ್ನು ಏನು ಮಾಡಿದ್ದಾರೆ, ಇದು ಎರಡನೇ ಹಂತದ ಸಂಸ್ಕರಣೆಯ ನೀರನ್ನು ಬಿಡಲಿಕ್ಕೆ ಎಲ್ಲೂ ಕಾನೂನಿನಲ್ಲಿ ಆಗಲಿ ಪರಿಸರ ಕಾನೂನಿನಾಗಲಾಗಲಿ ಅವಕಾಶಗಳಿಲ್ಲ. ಕಾರಣ ಏನು ಅಂದರೆ, ಈ ದೇಶಕ್ಕೇನೆ 2013ರಲ್ಲಿ ನಗರಗಳ ತ್ಯಾಜ್ಯ ನೀರನ್ನು ಮರುಬಳಕೆ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಅನುಸರಿಸಬೇಕಾದಂಥ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ, ಅಳವಡಿಸಿಕೊಳ್ಳಬೇಕಾದಂಥ ಕೆಲವು ತಂತ್ರಜ್ಞಾನಗಳ ಬಗ್ಗೆ CPHEEO ಅನ್ನುವಂಥ ಗೈಡ್ಲೈನನ್ನು ಮಾಡಿ ಈ ನಮ್ಮ ಬೆಂಗಳೂರು ನಗರದ ತ್ಯಾಜ್ಯ ನೀರನ್ನು ಮೂರನೇ ಹಂತದ ಶುದ್ಧೀಕರಣಕ್ಕೊಳಪಡಿಸಿದ ನಂತರವೇ ಅದನ್ನು ಬಳಸ್ಕೊಳ್ಬೇಕು ಅನ್ನುವಂಥ ಮಾನದಂಡಗಳನ್ನು ವಿಧಿಸಲಾಗಿದೆ. ಆದರೆ ಇವತ್ತು ಅಧಿಕಾರಿಗಳು, ಗುತ್ತಿಗೆದಾರರು ಎಲ್ಲ ಸೇರಿ ಈ ಎರಡು ಹಂತದ ನೀರನ್ನು ನಮ್ಮ ಕೆರೆಗಳಿಗೆ, ಅಂದರೆ ನಮ್ಮ ಕೆರೆಗಳಿಗೆ ಅಂದರೆ ನಾವು ಆ ಕೆರೆಗಳಲ್ಲೇ ಇರ್ತಕ್ಕಂಥ, ಕೆರೆಗಳ ಅಂಗಳದಲ್ಲೇ ಕೊಳೆದಿರ್ತಕ್ಕಂಥ ಕೊಳವೆ ಬಾವಿಗಳಿಂದ ಇವತ್ತು ನಾವು ನೀರನ್ನು ಕುಡಿತಾ ಇದ್ವಿ ಮತ್ತು ಕೆರೆಗಳ ಸುತ್ತಮುತ್ತಲ ಬೋರ್ವೆಲ್ಗಳನ್ನು ಹಾಕ್ಕೊಂಡು ಅದರಿಂದ ಕೃಷಿ ಮಾಡ್ತಾ ಇದ್ವಿ. ಹಾಲು, ಹಣ್ಣು, ತರಕಾರಿ, ಸೊಪ್ಪು ಬೆಳೆಯುವಂಥ ಒಂದು ಉತ್ಕೃಷ್ಟವಾದಂಥ ವ್ಯವಸಾಯವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ನಮಗೆ ಮೂರನೇ ಹಂತದ ಶುದ್ಧೀಕರಣ ಮಾಡಿದ ನಂತರನೇ ನೀವು ಈ ನೀರನ್ನು ಬಿಡಿ ಅಂತೇಳಿ ಹೋರಾಟ ನಡೀತಾ ಇದ್ರು. ಕಳೆದ 5-6 ವರ್ಷಗಳಿಂದ ಎಷ್ಟೇ ಪ್ರಯತ್ನ ಮಾಡಿದ್ರೂ ಇವರು ಅದನ್ನು ಕಿವಿಗೆ ಹಾಕ್ಕೊಳ್ಳಿಲ್ಲ. ಆದರೆ ಈ ಸಾರಿ ವಿನಂತಿ ಮಾಡಿದ್ದೀವಿ. ನಿನ್ನೆ ಮಾನ್ಯ ಘನತೆವೆತ್ತ ರಾಜ್ಯಪಾಲರಿಗೂ ಸಹ ಈ ಸರ್ಕಾರದ ಮೇಲೆ ಒಂದು ದೂರನ್ನು ಕೊಟ್ಟಿದ್ದೀವಿ. CPHEO guideline ಮಾನದಂಡಗಳ ಪ್ರಕಾರನೇ ಮೂರನೇ ಹಂತದ ಶುದ್ಧೀಕರಣ ಆದ ನಂತರ ನಮ್ಮ ಕೆರೆಗಳಿಗೆ ನೀರು ಬಿಡಿ ಅನ್ನುವಂಥ ಒತ್ತಾಯವನ್ನು ಮಾಡಿದ್ದೀವಿ.
ಒಂದು ವೇಳೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರಸ್ತುತ ಬಜೆಟ್ನಲ್ಲಿ ಎಚ್ಎನ್ ಮತ್ತು ಕೆಸಿ ವ್ಯಾಲಿಗಳ ತ್ಯಾಜ್ಯ ನೀರು 3 ಹಂತದಲ್ಲಿ ಶುದ್ಧೀಕರಿಸಿ ಕೆರೆಗಳಿಗೆ ತುಂಬಲು ನಿರ್ಲಕ್ಷ್ಯ ಮಾಡಿದಲ್ಲಿ ಈಗಾಗಲೇ ಅನ್ನರಾಮಯ್ಯ ಎಂದು ಖ್ಯಾತಿಗೆ ಪಾತ್ರರಾಗಿರುವ ಸಿದ್ದರಾಮಯ್ಯ ಮುಂದಿನ ದಿನಗಳಲ್ಲಿ ವಿಷದ ರಾಮಯ್ಯ ಎಂಬ ಕುಖ್ಯಾತಿಗೆ ಪಾತ್ರವಾಗುವ ಜೊತೆಗೆ ಬರಪೀಡಿತ ಜಿಲ್ಲೆಗಳ ಜನತೆ ಮತ್ತು ಜಾನುವಾರುಗಳ ಶಾಪಕ್ಕೆ ಗುರಿಯಾಗಲಿದ್ದಾರೆ ಎಂದು ಅವರು ಎಚ್ಚರಿಸಿದ್ದಾರೆ.
ಸಿದ್ದರಾಮಯ್ಯನವರ ಸರ್ಕಾರದ ಬಜೆಟ್ ಮಂಡಿಸ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಈ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಕೆರೆಗಳು ತುಂಬಿಸಿ ಅಂತರ್ಜಲ ಅಭಿವೃದ್ಧಿ ಮಾಡುತ್ತಿರುವ ನೆಪದಲ್ಲಿ ಏನು ಕೆಸಿ ವ್ಯಾಲಿ, HN valley ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಇದನ್ನು ಮೂರನೇ ಹಂತದ ಶುದ್ಧೀಕರಣಕ್ಕೆ ಆ ಎಲ್ಲ STPಗಳನ್ನು ಉನ್ನತೀಕರಿಸಬೇಕು ಅನ್ನುವಂಥದ್ದು ನಮ್ಮ ನೀರಾವರಿ ಹೋರಾಟಗಾರರ ಒತ್ತಾಯ ಆಗಿದೆ. ಇದಕ್ಕೆ ಪೂರಕವಾಗಿ ಇವತ್ತೇನು ಕೇಂದ್ರ ಸರ್ಕಾರದ ಮಾನದಂಡ ಏನಿದೆ, ತ್ಯಾಜ್ಯ ನೀರನ್ನು 3 ಹಂತಗಳಲ್ಲಿ ಶುದ್ಧೀಕರಣ ಆದ ನಂತರವೇ ಮರುಬಳಕೆ ಮಾಡಿಕೊಳ್ಬೇಕು ಅನ್ನುವಂಥ ಮಾನದಂಡವನ್ನು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಉಲ್ಲಂಘಿಸಿದೆ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಸರ್ಕಾರವನ್ನು ಹಾದಿ ತಪ್ಪಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ರಾಜ್ಯಪಾಲರನ್ನು ಭೇಟಿ ಮಾಡಿ ಅವರಿಗೆ ಈ ದೂರನ್ನು ಕೊಟ್ಟಿದ್ದೀವಿ, CPHEO ಗೈಡ್ಲೈನನ್ನು ಕೊಟ್ಟಿದ್ದೀವಿ, NGT ಏನು ಹೇಳಿದೆ ಅದರ ಆದೇಶವನ್ನು ಕೊಟ್ಟಿದ್ದೀವಿ, ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನು ಶಿಫಾರಸು ಮಾಡಿದೆ ಅದನ್ನು ಕೊಟ್ಟಿದ್ದೀವಿ. ಭಾರತೀಯ ವಿಜ್ಞಾನ ಸಂಸ್ಥೆ ಇದನ್ನು ಮೂರನೇ ಹಂತಕ್ಕೆ ಶುದ್ಧೀಕರಣ ಮಾಡಿಕೊಳ್ಳದೇ ಇದ್ದರೆ ಆಗುವಂಥ ಅಪಾಯಗಳ ಬಗ್ಗೆ ಇವತ್ತು ಏನು ಎಚ್ಚರಿಸಿದೆ ಅದನ್ನು ಎಲ್ಲ ಕೊಟ್ಟು ಇವತ್ತು ಮೂರನೇ ಹಂತದ ಶುದ್ಧೀಕರಣಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ಇಡೀ ರಾಜ್ಯ ಸಿದ್ದರಾಮಯ್ಯನವರನ್ನು ಅನ್ನರಾಮಯ್ಯ, ಅನ್ನರಾಮಯ್ಯ, ಅನ್ನರಾಮಯ್ಯ ಅಂತ ಕರೀತಾ ಇದೆ. ಆದರೆ ಈ ನಮ್ಮ ಬರಪೀಡಿತ ಜಿಲ್ಲೆಗಳು ಇಂಥ ಒಂದು ತ್ಯಾಜ್ಯ ವಿಷಯುಕ್ತ ನೀರನ್ನು ನಮ್ಮ ಕೆರೆಗಳಿಗೆ ಹರಿಸೋದ್ರಿಂದ ಇವತ್ತು ಇಲ್ಲಿನ ಜೀವವೈವಿಧ್ಯ ಹಾಳಾಗ್ತಾ ಇದೆ, ಇಲ್ಲಿನ ಪರಿಸರ ಹಾಳಾಗ್ತಾ ಇದೆ. ಇದು ಅಂತರ್ಜಲಕ್ಕೆ ಹೋಗಿ ಇವತ್ತು ನಮ್ಮ ಕುಡಿಯುವ ನೀರಿನ ಮೂಲ, ನಮ್ಮ ಕೃಷಿ ಮೂಲ ಇವೆಲ್ಲವೂ ಹಾಳಾಗ್ತಾ ಇದ್ದಾವೆ. ಹಾಗಾಗಿ ಇವತ್ತು ನೀವೇನಾದರೂ ಇದನ್ನು ಮೂರನೇ ಹಂತಕ್ಕೆ ಮಾಡಲಿಲ್ಲ ಅಂದರೆ ಈ ಬಡ್ಜೆಟ್ನಲ್ಲಿ ಅದಕ್ಕೆ ಬೇಕಾದಂಥ ಎಲ್ಲ ಅನುದಾನವನ್ನು ಕೊಟ್ಟು ಎಲ್ಲ STPಗಳನ್ನು ಮೂರನೇ ಹಂತದ ಶುದ್ಧೀಕರಣಕ್ಕೆ ಉನ್ನತೀಕರಿಸಿಕೊಳ್ಳಿಲ್ಲ ಅಂದರೆ ಖಂಡಿತ ಚರಿತ್ರೆಯಲ್ಲಿ ಸಿದ್ದರಾಮಯ್ಯನವರನ್ನು ಈ ಬರಪೀಡಿತ ಜಿಲ್ಲೆಗಳು ವಿಷದರಾಮಯ್ಯ ಅಂತೇಳಿ ನೆನಪಿಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಖಂಡಿತ ವೈಜ್ಞಾನಿಕವಾಗಿ ಇದನ್ನು ಮೂರನೇ ಹಂತದ ಶುದ್ಧೀಕರಣಕ್ಕೆ ನೀವು ಮಾಡಲೇಬೇಕು ಅನ್ನುವಂಥ, ಅದಕ್ಕೆ ಬೇಕಾದಂಥ ಅನುದಾನವನ್ನು ಕೊಡಲೇಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ.
Jangalahalli Ashwath, CTV news, Chikkaballapur.